ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಹೊಸದಾಗಿ ಅಪ್ಡೇಟ್ ಬಂದಿರುವಂತದ್ದು ನೋಡಿ, ಎರಡ್ ಸಾವಿರ ರೂಪಾಯಿ ಮಾತ್ರ ರಿಲೀಸ್ ಮಾಡ್ತಾರಪ್ಪ ಅಂತ ಹೇಳಿ ನೀವು ಕಾಯ್ತಾ ಇದ್ದೀರಾ ಪಿ ಎಂ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತು. ಆದ್ರೆ ಈಗ ಹೊಸದಾಗಿ ಅಪ್ಡೇಟ್ ಪ್ರಕಾರ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ರಿಲೀಸ್ ಮಾಡ್ತಿದ್ದಾರೆ ಅಂತ ಹೇಳಿ ಹೊಸದಾಗಿ ಅಪ್ಡೇಟ್ ಬರ್ತಾ ಇದೆ. ಅಂದ್ರೆ ಇಪ್ಪತ್ತನೇ ಕಂತು ಒಂದು ಎರಡು ಸಾವಿರ ರೂಪಾಯಿ, ಅದೇ ರೀತಿಯಾಗಿ ಇಪ್ಪತ್ತು ಒಂದನೇ ಕಂತು ಎರಡು ಸಾವಿರ ರೂಪಾಯಿ ಒಟ್ಟಿಗೆ ನಿಮಗೆ ಡೇಟ್ ಫಿಕ್ಸ್ ಅನ್ನ ಮಾಡಿ ಈ ಒಂದು ನಾಲ್ಕು ಸಾವಿರ ರೂಪಾಯಿ ಹಣವನ್ನ ರಿಲೀಸ್ ಮಾಡ್ತಾರಪ್ಪ ಅಂತ ಹೇಳಿ ಒಂದು ಮಾಹಿತಿಯನ್ನ ರಿಲೀಸ್ ಮಾಡಿರುವಂತದ್ದು. ಏನಿದು ಮಾಹಿತಿ, ಯಾಕೆ, ಏನು ಅಂತ ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ಅದರಲ್ಲಿ ಪಿ ಎಂ ನರೇಂದ್ರ ಮೋದಿ ಅವರು ಏನ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ, ತುಂಬಾ ಜನರಿಗೆ ಡೌಟ್ ಕಾಡ್ತಾ ಇರಬಹುದು. ಈಗ ಸರ್, ಈ ಒಂದು ಇಪ್ಪತ್ತನೇ ಕಂತು ಮಾತ್ರ ಬರತ್ತಾ ಅಥವಾ ಇಪ್ಪತ್ತ ಒಂದನೇ ಕಂತು ಎರಡು ಕೂಡ ಒಟ್ಟಿಗೆ ಬರ್ತಾ ಅಂತ ಕೇಳ್ತಾ ಇದ್ದಾರೆ. ಇದು ಏನು ಕನ್ಫ್ಯೂಷನ್ ಅನ್ನು ಕೂಡ ಕನ್ಫ್ಯೂಸ್ ಆಗಿರುವಂತದ್ದು. ಅದನ್ನ ನನ್ನ ಈ ಕೃಷಿ ಇಲಾಖೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ತಿಳ್ಕೊಂಡು ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರೋದು. ಆದಷ್ಟು ಎಲ್ಲ ಒಂದು ರೈತರು ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಒಂದು ರೂಪಾಯಿ ಕಡೆ ನಮಗೆ ತಗೊಳ್ಳೋದು ಇಲ್ಲ. ಈ ಒಂದು ಚಾನಲ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ಯಾವುದು ಏನು ಅಂತ ಅಂತ ಒಂದೊಂದು ತಿಳಿಸ್ಕೊಡ್ತಾನೆ ನೋಡಿ. ಇಲ್ಲಿ ಬಂದಿರುವಂತ ಮಾಹಿತಿ ಪ್ರಕಾರ ನಾನು ಕೂಡ ಇದ್ರದ್ದು ನಾಲ್ಕು ಸಾವಿರ ರೂಪಾಯಿ ರಿಲೀಸ್ ಮಾಡ್ತಾರಾ ಅಥವಾ ಎರಡ್ ಸಾವಿರ ರೂಪಾಯಿ ರಿಲೀಸ್ ಮಾಡ್ತಾರಾ ಅಂತ ಹೇಳಿ, ಇದು ಹೇಗೆ ನಾಲ್ಕು ಸಾವಿರ ರೂಪಾಯಿ ರಿಲೀಸ್ ಮಾಡ್ತಾರ ಅಂತ ಹೇಳಿ ನಾನು ಕೂಡ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಕೇಳಿದಾಗ ನನಗೆ ಕೊಟ್ಟಿರುವಂತ ಉತ್ತರ ಹೀಗಿರತ್ತೆ. ಹೇಗಂದ್ರೆ ನೋಡಿ, ಈಗಾಗಲೇ ತಡ ಆಗಿರತ್ತೆ ಕೆಲವೊಂದು ರೀತಿಗಳಲ್ಲಿ ಅಥವಾ ಕೆಲವೊಂದು ಏನು ಪಿ ಎಂ ನರೇಂದ್ರ ಮೋದಿ ಅವರು ಈ ವರ್ಷದಲ್ಲಿ ಸ್ವಲ್ಪ ಲೇಟ್ ಆಗಿ ಇಪ್ಪತ್ತನೇ ಕಂತು ಹಣವನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷದಲ್ಲಿ ಈಗ ಗೃಹಲಕ್ಷ್ಮಿ ಅವರು ಯಾವ ರೀತಿಯಾಗಿ ಮಾಡ್ತಿದಾರಲ್ಲ ಅದೇ ರೀತಿಯಾಗಿ ಸ್ಟಾಕ್ ಇರೋದಿಲ್ಲ. ಸುಮಾರು ಏಳ್ನೂರು ಕೋಟಿ ರೈತರಿಗೆ ಹಣವನ್ನ ಬರಬೇಕಲ್ಲ, ಇದು ಪಿ ಪಿ ಎಂ ಕಿಸಾನ್ ಯೋಜನೆದು. ಅದೇ ಒಂದು ಕಾರಣಕ್ಕಾಗಿ ಸ್ವಲ್ಪ ಲೇಟ್ ಆಗಿ ರಿಲೀಸ್ ಮಾಡ್ತಿದ್ದಾರೆ ಇಪ್ಪತ್ತನೇ ಕಂತು. ಅದ್ರ ಜೊತೆಯಲ್ಲಿ ಇಪ್ಪತ್ತೊಂದನೇ ಕಂತು ಬರುತ್ತಾ ಅಂತ ಕ್ವಶನ್ ಮಾರ್ಕ್ ಇದೆ. ಬರುತ್ತಾ ಅಲ್ಲ, ಬರುತ್ತಾ ಅಂತ ಹೇಳಿ ಕ್ವಶನ್ ಮಾರ್ಕ್ ಇದೆ, ಬರುತ್ತೆ ಅಂತ ಹೇಳಿ ನಾನು ನೋಡಿ. ಇದಕ್ಕೆ ಸಂಬಂಧಪಟ್ಟಂತೆ ಕೇಳಿದಾಗ ನೋಡಿ, ನಿಮಗೆ ಈಗ ರೈತರ ಖಾತೆಗಳಿಗೆ ಇಪ್ಪತ್ತನೇ ಕಂತು ಇನ್ನೂ ತನಕ ರಿಲೀಸ್ ಆಗಿಲ್ಲ. ಯಾರಿಗಾದ್ರೂ ರಿಲೀಸ್ ಆಗಿದೆ comment ತಿಳಿಸಿ. ಅದು ರಿಲೀಸ್ ಮಾಡಿಲ್ಲ. ಯಾಕಂದ್ರೆ ಈಗ ಒಟ್ಟಿಗೆ ನಿಮ್ಮ ಒಂದು ಖಾತೆಗಳಿಗೆ ರಿಲೀಸ್ ಮಾಡ್ತಾರೆ. ಮತ್ತು ಪಿ ಎಂ ಕಿಸಾನ್ ಯೋಜನೆ ಸರ್ ದಿನಾಂಕ ಫಿಕ್ಸ್ ಆಗಿದೆಯಾ ಅಂತ ಕೇಳ್ತಾರೆ. ಇನ್ನೂ ತನಕ ಪಿ ಎಂ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತು ಹಣ ರಿಲೀಸ್ ಮಾಡೋದು ದಿನಾಂಕ ಫಿಕ್ಸ್ ಆಗಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಕೆಲವೊಂದು News ಚಾನಲ್ದವ್ರಿಗೆ ನಿಮ್ಗೆ ಸುಳ್ಳು ಸುದ್ದಿ ಕೊಡ್ತಿದ್ದಾರೆ, ಇವತ್ತು ರಿಲೀಸ್ ಮಾಡಿದ್ದಾರೆ, ನಾಳೆ ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿ. ಇನ್ನೂ ತನಕ ಪಿ ಎಂ ನರೇಂದ್ರ ಮೋದಿ ಅವರು ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಸ್ಪಷ್ಟನೆ ಕೊಟ್ಟೇ ಇಲ್ಲ. ನಾನು ಇದೇ ಒಂದು ದಿನಾಂಕದಂದು ರಿಲೀಸ್ ಮಾಡ್ತಾ ಇದ್ದೇನೆ, ಇದೇ ಒಂದು ರಾಜ್ಯದಲ್ಲಿ ರಿಲೀಸ್ ಮಾಡ್ತಾ ಇದ್ದೇನೆ, ಅದ್ರ ಬಳಿಕ ಇದೇ ಒಂದು ದಿನಾಂಕದಂದು ಇದೇ ಒಂದು ಟೈಮ್ದಂದು ರಿಲೀಸ್ ಮಾಡ್ತಾ ಇದ್ದೇನೆ ಅಂತ ಹೇಳಿ ಯಾವುದೇ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿಲ್ಲ. ಮತ್ತೆ ಇದೇ ಒಂದು ಜಿಲ್ಲೆಗೆ ರಿಲೀಸ್ ಮಾಡ್ತಾನೆ ಅಂತ ಯಾವುದೇ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಇಪ್ಪತ್ತನೇ ಕಂತು ಅದ ನಂತರ ಇಪ್ಪತ್ತೊಂದನೇ ಕಂತು ಒಟ್ಟಿಗೆ ಬರುತ್ತಾ ಅಂತ ತುಂಬಾ ಜನಕ್ಕೆ ಡೌಟ್ ಇದೆ ಈಗ. ಆ ನೋಡಿ, ಇಪ್ಪತ್ತನೇ ಕಂತು ಒಂದೇ ಬರತ್ತೆ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಇಪ್ಪತ್ತೊಂದನೇ ಕಂತು ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರೋದಲ್ಲ.
ಇನ್ನು ನಿಮಗೆ ಮೂರು ತಿಂಗಳು ಗ್ಯಾಪ್ ಆಗಿ, ಎರಡು ತಿಂಗಳು ಗ್ಯಾಪ್ ಆಗಿ ಇಪ್ಪತ್ತೊಂದನೇ ಕಂತು ಬರತ್ತೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ ನಾನು ಏನು ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಇಪ್ಪತ್ತನೇ ಕಂತು ಮಾತ್ರ ಬರತ್ತೆ, ಅದ ನಂತರ ಇಪ್ಪತ್ತೊಂದನೇ ಕಂತು ಬರತ್ತೆ. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ರಿಲೀಸ್ ಮಾಡೋದಿಲ್ಲ ಮತ್ತು ಮಾಡೋದೇ ಇಲ್ಲ ಅವರು. ಮತ್ತೆ ಇನ್ನ ಬಂದ್ರು ಬರ್ಬೋದು ನಾಲ್ಕು ಸಾವಿರ ರೂಪಾಯಿ. ಅಂದ್ರೆ ಈಗ ಹತ್ತೊಂಬತ್ತನೇ ಕಂತು ಯಾವೊಂದು ರೈತರಿಗೆ ಬಂದಿಲ್ಲಲ್ಲ, ತಾಂತ್ರಿಕ ದೋಷ ಎಂದು ಸ್ಟಾಪ್ ಮಾಡಿದ್ರು, ಆ ಒಂದು ಎರಡ್ ಸಾವಿರ ರೂಪಾಯಿ ಹಣ ಬಂದ್ರೆ ಬರ್ಬೋದು. ಆದ್ರೆ ಇಪ್ಪತ್ತನೇ ಕಂತು ಮತ್ತು ಇಪ್ಪತ್ತೊಂದನೇ ಕಂತು ಒಟ್ಟಿಗೆ ಹಣ ರಿಲೀಸ್ ಮಾಡೋದಿಲ್ಲ. ನನಗೆ ಕೃಷಿ ಇಲಾಖೆ ಅಧಿಕಾರಿಗಳು ತಿಳಿಸ್ಕೊಟ್ಟಿರುವಂತ ಮಾಹಿತಿ, ಯಾವುದೇ ರೀತಿಯಾಗಿ ಇಪ್ಪತ್ತು ಒಂದನೇ ಕಂತು ಬರೋದಿಲ್ಲ. ಇಪ್ಪತ್ತನೇ ಕಂತು ಮೊದಲಿಗೆ ರಿಲೀಸ್ ಮಾಡ್ತಾರೆ, ಅದ ನಂತರ ಇಪ್ಪತ್ತೊಂದನೇ ಕಂತು ರಿಲೀಸ್ ಮಾಡ್ತಾರೆ. ಕೆಲವು ಜನ ನಮಗೆ ಫೇಕ್ News ಅನ್ನ ಕೊಡ್ತಿದ್ದಾರೆ, ಇಪ್ಪತ್ತನೇ ಎರಡು ಇಪ್ಪತ್ತೊಂದನೇ ಕಂತು ಮತ್ತು ಇಪ್ಪತ್ತನೇ ಕಂತು ಎರಡು ಕೂಡ ನಿಮ್ಮ ಒಂದು ಖಾತೆಗಳಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಾ ಇದೆ ಅಂತೇಳಿ ಕೆಲವು ಜನ ಹವ್ವಾರೆ ಅವ್ರು ಹೇಳ್ತಾರೆ. ಅದ ಒಂದು ವಿಡಿಯೋದಲ್ಲಿ ಈ ಕೆಲಸ ಮಾಡಿ, ಆ ಕೆಲಸ ಮಾಡಿ, ಎಲ್ಲಿ ಈ ಡಾಕ್ಯುಮೆಂಟ್ಸ್ ಕೊಡಿ, ಇಲ್ಲಿ ಈ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳ್ತಾರೆ. ಅದನ್ನು ನೋಡಿ ಕೆಲವು ಜನ ಕೃಷಿ ಇಲಾಖೆ ಅಧಿಕಾರಿಗಳು ಹೋಗ್ತಾರೆ, ಕೃಷಿ ಇಲಾಖೆ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗ್ತಾರೆ, ಕೃಷಿ ಇಲಾಖೆಯಲ್ಲಿ ಹೋಗಿ ಅವರು ಕೇಳಿರಲ್ಲ, ಅಂಥದ್ರಲ್ಲಿ ಹೋಗಿ ಅಂಥದ್ರಲ್ಲಿ ಈ ಕೆಲಸ ಮಾಡ್ತಾ ಇರ್ತಾರೆ ಫೇಕ್ ಅಂತ ಹೇಳಿ. ಆಮೇಲೆ ನಿಮ್ಗೆ ಗೊತ್ತಾಗತ್ತೆ ನೋಡಿ. ಅಂತ ಒಂದು ವಿಡಿಯೋಗಳು ನೋಡಿ ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಅದು ಸರ್ಕಾರದಿಂದ ಏನಾದರೂ ತೊಂದರೆ ಇತ್ತಂದ್ರೆ ನಿಮಗೆ ಫೋನ್ ಮಾಡ್ತಾರೆ ಅವರಾಗೆ, ಈ ರೀತಿಯಾಗಿ ಮಾಡ್ಕೊಳ್ಳಿ, ಆ ರೀತಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳಿ. ಅವಾಗ ನೀವು ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾರೆ. ಸ್ವತಃ ಏನಾದರೂ ಸರ್ಕಾರದಿಂದ ನಾನೇ ಅಪ್ಡೇಟ್ ಬತ್ತಂದ್ರೆ ನಾನೇ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಈ ರೀತಿಯಾಗಿ ನಾಲ್ಕು ಸಾವಿರ ರೂಪಾಯಿ ಹಣ ಬರೋದು ಸುಳ್ಳು ಸುದ್ದಿ. ಇಪ್ಪತ್ತನೇ ಕಂತು ಇಪ್ಪತ್ತೊಂದನೇ ಕಂತು, ಅಕಸ್ಮಾತ್ ಹತ್ತೊಂಬತ್ತನೇ ಕಂತು ಇಪ್ಪತ್ತನೇ ಕಂತು ಬಂದ್ರೆ ಬರ್ಬೋದು, ಏನ್ ಹೇಳಕ್ಕಾಗಲ್ಲ. ಆದ್ರೆ ಇಪ್ಪತ್ತನೇ ಕಂತು ಇಪ್ಪತ್ತೊಂದನೇ ಕಂತು ಬರೋದು ಸುಳ್ಳು. ಮತ್ತೆ ಇನ್ನು ಪಿ ಎಂ ಕಿಸಾನ್ ಯೋಜನೆ ಹಣ ರಿಲೀಸ್ ಮಾಡೋದು ದಿನಾಂಕ ಕೂಡ ಫಿಕ್ಸ್ ಆಗಿಲ್ಲ. ಒಂದ್ಸರಿ ಆಫೀಸಲ್ಲಾಗಿರೋಂಥ ವೆಬ್ಸೈಟ್ದಲ್ಲಿ ಚೆಕ್ ಮಾಡ್ಕೊಳ್ಳಿ, ಅಲ್ಲಿ ಹತ್ತೊಂಬತ್ತನೇ ಕಂತು ಮಾತ್ರ ತೋರಿಸ್ತಾ ಇದೆ. ಅಕ್ಟೋಬರ್ ತಿಂಗಳಿನಲ್ಲಿ ರಿಲೀಸ್ ಮಾಡಿದಾರಲ್ಲ, ಅದೊಂದೇ ತೋರಿಸ್ತಾ ಇದೆ, ಅದ್ರ ಬಳಿಕ ಯಾವುದೇ ರೀತಿಯಾಗಿ ತೋರಿಸ್ತಾ ಇಲ್ಲ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ತಿಳಿಸಿ. ಮತ್ತು ಫೆಬ್ರವರಿ ತಿಂಗಳಲ್ಲಿ ಒಂದ್ಸಲ ರಿಲೀಸ್ ಮಾಡಿದ್ದು ಹತ್ತೊಂಬತ್ತನೇ ಕಂತು, ಆ ಒಂದು ಡೇಟ್ ಮಾತ್ರ ತೋರಿಸ್ತಾ ಇದೆ, ಚೆಕ್ ಮಾಡ್ಕೊಳ್ಳಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ತಿಳಿಸಿ. ಎಲ್ಲ ಒಂದು ರೈತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ.